ಈಗ ತಮಗೆಲ್ಲ ಗೊತ್ತಿರುವಂತೆ ಇದು ಮೂರನೇ ಅಧ್ಯಾಯ. ಒಂದನೇದ್ದು ಪೂರ್ಣಾಂಕಗಳು, ಎರಡನೇದ್ದು ಭಿನ್ನರಾಶಿ ಮತ್ತು ದಶಮಾಂಶಗಳು. ಈ ಮೂರನೇ ಚಾಪ್ಟರ್ ಬೀಜಗಣಿತಕ್ಕೆ ಸಂಬಂಧಪಟ್ಟಂತೆ ಸಮೀಕರಣಗಳು. ಸ್ವಲ್ಪ ಈಗಾಗಲೇ ನಿಮ್ಗೆ ಅದ್ರ ಬಗ್ಗೆ ಎಲ್ಲ ಮಾಹಿತಿಯನ್ನು ಕೊಡಲಾಗಿದೆ, ಹೌದು? ಇದಾದ ನಂತರ ಎಲ್ ಬಿ ಎ ಟೆಸ್ಟ್ ಇರುತ್ತೆ. ಈಗ ಒಂದು ಸಣ್ಣ ಚಟುವಟಿಕೆ ಎದರ ಆಧಾರ ಮೇಲೆ ಅಂದ್ರೆ ಸಮೀಕರಣ. ಒಂದಿಷ್ಟು ಮಿಂಚು ಪಟ್ಟಿಗಳನ್ನು ಹಾಕಿವ್ ನಾವು, ಕಾಣಿಸತ್ತವ್ರೆಲ್ಲರಿಗೆ. ಮಿಂಚು ಪಟ್ಟಿಯನ್ನು ಮೂರು ಟೀಮ್ ಮಾಡ್ಯಾವ. ಒಂದೇನಂದ್ರೆ ಒಂದು ಇದು ಚರಾಕ್ಷರ, ಇದು ಸ್ಥಿರಾಂಕ ಸೆಂಟರ್ ಪ್ಲೇಸ್ ಎಂದು, ಇದೆಲ್ಲ ಗಂಡು ಟೀಮ್ ಏನ್ರಿ ಸಮೀಕರಣ. ನಿಮ್ಗೊಂದು ಮಿಂಚು ಪಟ್ಟಿಯನ್ನು ತೋರಿಸ್ತೇವೆ. ತೋರಿಸಿದ ತಕ್ಷಣ ನಮ್ಗೆ ಏನ್ ಮಾಡ್ಬೇಕ್ರಿ, ಆ ಚರಾಕ್ಷರದ ಬೆಲೆಯನ್ನ ಹೇಳ್ಬೇಕು. ನಮ್ಗೆ ಚರಾಕ್ಷರದ ಬೆಲೆಯನ್ನು ಹೇಳ್ಬೇಕು, ಜಲ್ದಿ ಫಾಸ್ಟ್ ಹೇಳ್ಬೇಕು, ಹೌದು? ಅಂದ್ರ ಚರಾಕ್ಷರದಲ್ಲಿರ್ತಕ್ಕಂಥ ಸಮೀಕರಣದಲ್ಲಿರ್ತಕ್ಕಂಥ ಚರಾಕ್ಷರ ಬೆಲೆಯನ್ನ ಹೇಳ್ಬೇಕು. ಸ್ಟಾರ್ಟ್ ಮಾಡೋಣ್ರಿ. ಓಕೆ, ಟೀಮ್ ನಂಬರ್ ಒನ್, ಎರಡು ಎಂ is equal to ಏಳು, ಎಂ ನ ಬೆಲೆ ಎಷ್ಟು? ಕಡ್ ತೊಡಿಬೇಡ್ರಿ, ಭಿನ್ನ ರಾಶಿಯಾಗಿ ಹೇಳಿದ್ರು ನಡೆಯತ್ತ. ಎರಡು ಎಂ is equal to ಏಳು, ಎಂ ನ ಬೆಲೆ ಎಷ್ಟು? ಚರಾಕ್ಷರ ಟೀಮ್ನ ಬೇಗನೆ. ಇಲ್ಲ ಇಲ್ಲ, ಓಕೆ, ಹಾ ಆನ್ಸರ್ ಹೇಳು.
ಹದಿನಾಲ್ಕು.
ತಪ್ಪು. ನೆಕ್ಸ್ಟ್ ರೈಟ್ ಆನ್ಸರ್, ಎರಡನೆಯ ಏಳು ಸರಿಯಾದ ಉತ್ತರ ಎರಡು ಅಂತ.
ಎರಡನೇ ಏಳು.
Good, seven by two, one mark, one. Okay, team number two ಯಾವ್ದ್ರಿ? ಸ್ಥಿರಾಂಕ ಟೀಮ್. ನೋಡ್ರಿ, ಐದು ಪಿ ಪ್ಲಸ್ ಎರಡು, ಈ ಕಡೆ ಬಾ. ಐದು ಪಿ ಪ್ಲಸ್ ಎರಡು is equal to ಇಪ್ಪತ್ತೇಳು. ಪಿ ಬೆಲೆ ಎಷ್ಟು? ಮೊದಲು ಎರಡು ಹೊರಗಡೆ ತೊಂಬರಿ, ಸೊ ಬೇಗ ಬೇಗ ಮಾಡಿ. ಐದು ಪಿ ಪ್ಲಸ್ ಎರಡು is equal to ಇಪ್ಪತ್ತೇಳು, ಪಿ ಬೆಲೆ ಎಷ್ಟು? ಬೇಗನೆ ಹಾ ಹೇಳ್ರಿ.
ಐದನೇ ಇಪ್ಪತ್ತೈದು.
ಐದು. ಗುಡ್ ಆನ್ಸರ್, ಐದು ಸರಿಯಾದ ಉತ್ತರ. ಐದು ಯಾಕ್ರಿ? ಇಪ್ಪತ್ತೇಳರಾಗ ಎರಡು ಕಳೆದ್ರೆ ಎಷ್ಟ್ರಿ? ಎಷ್ಟ್ರಿ?
ಇಪ್ಪತ್ತೈದು.
ಇಪ್ಪತ್ತೈದು. ಇಪ್ಪತ್ತೈದಕ್ಕೆ ಡಿವೈಡೆಡ್ ಬೈ ಐದು ಮಾಡಿದ್ರೆ ಎಷ್ಟ್ರಿ? ಐದು ಸರಿಯಾದ ಉತ್ತರ. ಗುಡ್, ಚಪ್ಪಾಳೆ ಹೊಡ್ರಿ ಅವ್ರು. ಆನ್ಸರ್ ಹೇಳ್ತಾರೆ. ನೆಕ್ಸ್ಟ್ ಟೀಮ್ ನಂಬರ್ ಮೂರು ಸಮೀಕರಣ ನಾಲ್ಕು ಪ್ಲಸ್ ಎಚ್ ಈಕ್ವಲ್ ಟು ಎಂಟು, ಎಚ್ ಬೆಲೆ ಎಷ್ಟು?
ನಾಲ್ಕು.
ಗುಡ್ ಆನ್ಸರ್, ನಾಲ್ಕು. ಗುಡ್, ನಾಲ್ಕು ಸರಿಯಾದ ಉತ್ತರ. ಎಂಟರೊಳಗೆ ನಾಲ್ಕು ಕಳೆದ್ವಿ. ನೆಕ್ಸ್ಟ್ ನಿಮ್ದೇ ಸಮೀಕರಣ ಟೀಮ್ನವ್ರು, P by two plus two equal to ಎಂಟು, ಮೂರು ತಪ್ಪು. ಟೀಮ್ ನಂಬರ್ ಟೂ ಸ್ಥಿರಾಂಕ, ಟೀಮ್ ನಂಬರ್ ಟೂ ಸ್ಥಿರಾಂಕ
ಐದು.
ತಪ್ಪು, ರೈ ತಪ್ಪು ತಪ್ಪು.
ನಾಲ್ಕು.
ಇನ್ನೊಂದು ಆನ್ಸರ್ ರೀ, ಇನ್ನೊಂದು ಪ್ರಯತ್ನ ಮಾಡಿ ನೋಡು. ಎಷ್ಟ್ರಿ?
ಆರು.
ಎಷ್ಟ್ರಿ?
ಆರು.
ಆರು ತಪ್ಪು.
ಮೂರಲ್ಲಿ ಸರಿ ಆಯ್ತು.
ತಪ್ಪ್ರಿ. ಹೇಳ್ತೀರಾ?
ಸರಿ.
ಹೇಳ್ರಿ.
ಹನ್ನೆರಡು.
ಹನ್ನೆರಡು ರೈಟ್ ಆನ್ಸರ್, ಹನ್ನೆರಡು ಸರಿ. ನೋಡಿ, ಪ್ಲಸ್ ಟು ಹೊರಗೆ ಹೋದ್ರ ಮೈನಸ್ ಎಂಟರಾಗ ಎರಡು ಕಳೆದ್ರ ಆರು, ಇದು ಡಿವೈಡೆಡ್ ಬೈ ಎರಡು ಆ ಕಡೆ ಬಂದ್ರೆ ಗುಣಾಕಾರ. ಹನ್ನೆರಡು ಸರಿಯಾದ ಉತ್ತರ. ನೆಕ್ಸ್ಟ್ ಟೀಮ್ ನಂಬರ್ ಟೂ ಸ್ಥಿರಾಂಕ ರೀ. ಹತ್ತು ಜೆಡ್ ಈಕ್ವಲ್ ಟು ನೂರು, ಹತ್ತು ಜೆಡ್ ಈಕ್ವಲ್ ಟು ನೂರು, ಜೆಡ್ ಬೆಲೆ ಎಷ್ಟು? ಬೇಗನೆ ಫಾಸ್ಟ್, ಬೇಗನೆ. ಹಾ ಎಷ್ಟು? ಇಲ್ಲ, ಓಕೆ, ಹತ್ತು ರೈಟ್ ಆನ್ಸರ್.
ಆನ್ಸರ್ ಹತ್ತು.
ಎಷ್ಟ್ರಿ? ಹತ್ತು ಸರಿಯಾದ ಉತ್ತರ. Next team number one, x plus three equal to zero, X ನ ಬೆಲೆ ಎಷ್ಟು? ಫಾಸ್ಟ್ ಹೇಳ್ಬೇಕ್ರಿ, ಬಾಯ್ದರ್ ಲೆಕ್ಕ ಇದು, ಬಾಯಿ ಹಂಗೆ ಹೇಳು. ಹಾ ಹೇಳು,
Minus three.
ಜೋರ್ ಹೇಳು.
Minus three.
Right answer minus three ಸರಿಯಾದ ಉತ್ತರ. ಟೀಮ್ ನಂಬರ್ ಟೂ, ಎರಡು ಎ is equal to ಹದಿನೆಂಟು, ಎ ಬೆಲೆ ಎಷ್ಟು? ಬೇಗನೆ ಫಾಸ್ಟ್. ಇಲ್ಲ, ಹಾ ಹೇಳ್ರಿ, ಫಾಸ್ಟ್ ಹೇಳ್ಬೇಕ್ರಿ.
ಒಂಬತ್ತು.
ರೈಟ್ ಆನ್ಸರ್ ಒಂಬತ್ತು. ಗುಡ್, ನೋಡ್ರಿ, ಒಂಬತ್ತು ಸರಿಯಾದ ಉತ್ತರ. ಕಟ್ ಮಾಡಿ, ಕಟ್ ಮಾಡಿ.